ಹೊಸ ವರ್ಷಾಚರಣೆಗೆ ಕೆಲವು ಸುರಕ್ಷತಾ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳು. ಹೊಸ ವರ್ಷಾಚರಣೆ ಸಮಯದಲ್ಲಿ ಆಗಬಹುದಾದ ಕೆಲವು ಅನಾಹುತಗಳನ್ನು ತಪ್ಪಿಸಲು ಈ ಕೆಳಗಿನ ಸೂಕ್ತ ಮುಂಜಾಗ್ರತಾ ಮುನ್ನೆಚ್ಚರಿಕೆ ಕ್ರಮಗಳನ್ನು ಪಾಲಿಸುವುದು ಉತ್ತಮ. ಹೊಸ ವರ್ಷಾಚರಣೆಗಾಗಿ ಆಯೋಜಿಸುವ ಕಾರ್ಯಕ್ರಮಗಳಲ್ಲಿ ಆಯೋಜಕರು, ಸಂಘಟನೆಗಳು ಮತ್ತು ಸಾರ್ವಜನಿಕರು ಈ ಕೆಳಕಂಡ ಸೂಚನೆಗಳನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಸೂಚಿಸುವುದು ಒಳ್ಳೆಯ ವರ್ಷ ಆರಂಭಕ್ಕೆ ಸೂಕ್ತ ಪರಿಪಾಠಗಳು. ಒಂದು. ಹೊಸ ವರ್ಷಾಚರಣೆಯ ಕಾರ್ಯಕ್ರಮವು ಮಧ್ಯರಾತ್ರಿ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಮಾತ್ರ ಆಚರಣೆ ಮಾಡಲು ಅವಕಾಶ ನೀಡಲಾಗಿರುತ್ತದೆ. ಹಾಗಾಗಿ ಅವಧಿಗೆ ಮುಂಚಿತವಾಗಿಯೇ ಮನೆಗೆ ತಲುಪಲು ಪ್ರಯತ್ನಿಸಿ. ಎರಡು. ಮದ್ಯ ಸೇವನೆ ಮಾಡಿ ವಾಹನ ಚಾಲನೆ ಮಾಡುವುದು, ಅತಿವೇಗ, ನಿರ್ಲಕ್ಷ್ಯತನದಿಂದ ವಾಹನ ಚಾಲನೆ ನಡೆಸುವುದನ್ನು ತಪ್ಪಿಸಿ. ಮೂರು. ಹೆದ್ದಾರಿಯಲ್ಲಿ ವಾಹನಗಳನ್ನು ನಿಲ್ಲಿಸಿಕೊಂಡು ವರ್ಷಾಚರಣೆಯ ಆಚರಣೆ, ಧೂಮಪಾನ ಮತ್ತು ಮದ್ಯಪಾನವನ್ನು ಮಾಡಬೇಡಿ. ನಾಲ್ಕು. ಧ್ವನಿವರ್ಧಕಗಳನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮತ್ತು ಸರ್ಕಾರದ ಆದೇಶಗಳ ಉಲ್ಲಂಘನೆ ಆಗದಂತೆ ಬಳಸುವುದು ಉತ್ತಮ. ಐದು. ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಅಮಲು ಅಥವಾ ಮದ್ಯ ನಶೆಯಲ್ಲಿ ಆಚರಣೆ ಮಾಡಿ ಸಾರ್ವಜನಿಕರ ಶಾಂತಿಗೆ ತೊಂದರೆ ನೀಡುವುದು ಹಾಗೂ ನೈತಿಕ ಪಾಲಿಸ್ಗಿರಿ ಹಾಗೂ ಅನುಚಿತ ವರ್ತನೆ ಮಾಡುವುದನ್ನು ತಪ್ಪಿಸಿ. ಆರು. ಯಾವುದೇ ತುರ್ತು ಸಂದರ್ಭದಲ್ಲಿ ಪೊಲೀಸ್, ಆಂಬುಲೆನ್ಸ್, ಅಗ್ನಿಶಾಮಕ ಇತ್ಯಾದಿ ಸಹಾಯಕ್ಕಾಗಿ ನೂರ ಹನ್ನೆರಡು ಸಹಾಯವಾಣಿಗೆ ಕರೆ ಮಾಡಿ. ಧನ್ಯವಾದಗಳು.